ಶಿವಮೊಗ್ಗದಲ್ಲಿ ಅಪಘಾತ ಪ್ರಕರಣಗಳು ಇತ್ತೀಚೆಗೆ ಹೆಚ್ಚಾಗುತ್ತಿದ್ದು, ಅಪಘಾತ ಪ್ರಕರಣ ಕಡಿಮೆ ಮಾಡಲು ಶಿವಮೊಗ್ಗ ಪೊಲೀಸರು ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ. ಇದಕ್ಕೆ ಪೂರಕವಾಗುವಂತೆ ಶಿವಮೊಗ್ಗದಲ್ಲಿ ಒಂದು ಘಟನೆ ನಡೆದಿದ್ದು, ಮೊಬೈಲ್ನಲ್ಲಿ ಮಾತಾಡಿಕೊಂಡೇ ಬಸ್ ಚಾಲಕ ಚಾಲನೆ ಮಾಡ್ತಿದ್ದ. ಶಿವಮೊಗ್ಗದ ಬಸ್ ಚಾಲಕನಿಗೆ ಟ್ರಾಫಿಕ್ ಪೊಲೀಸರು 5,000 ದಂಡ ವಿಧಿಸಿದ್ದಾರೆ. ಹೌದು, ಸಾರ್ವಜನಿಕರೊಬ್ಬರು ಟ್ರಾಫಿಕ್ ಹೆಲ್ಪ್ ಲೈನ್ಗೆ ಕರೆ ಮಾಡಿ ಚಾಲಕನ ಅಜಾಗರೂಕತೆ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣ ಎಚ್ಚೆತ್ತ ಟ್ರಾಫಿಕ್ ಪೊಲೀಸರಾದ ತಿರುಮಲೇಶ್, ಮಂಜುನಾಥ್, ಪ್ರವೀಣ್ ಪಾಟೀಲ್, ಮಂಜುನಾಥ್ ಪಿಸಿ ಬಸ್ನ ಚಾಲಕರನ್ನ ಠಾಣೆಗೆ ಕರೆಸಿ ಚಾಲಕನಿಗೆ 5,000 ದಂಡ ವಿಧಿಸಿದ್ದಾರೆ. ಶಿವಮೊಗ್ಗದಲ್ಲಿ ಅಪಘಾತದ ಪ್ರಕರಣಗಳು ಇತ್ತೀಚೆಗೆ ಹೆಚ್ಚಾಗುತ್ತಿದ್ದು, ಅಪಘಾತ ಪ್ರಕರಣ ಕಡಿಮೆ ಮಾಡಲು ಶಿವಮೊಗ್ಗ ಪೊಲೀಸರು ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ. ಇದಕ್ಕೆ ಪೂರಕವಾಗುವಂತೆ ಶಿವಮೊಗ್ಗದಲ್ಲಿ ಒಂದು ಘಟನೆ ನಡೆದಿದ್ದು, ಮೊಬೈಲ್ನಲ್ಲಿ ಮಾತಾಡಿಕೊಂಡೇ ಬಸ್ ಚಾಲಕ ಚಾಲನೆ ಮಾಡ್ತಿದ್ದ. ಶಿವಮೊಗ್ಗದ ಬಸ್ ಚಾಲಕನಿಗೆ ಟ್ರಾಫಿಕ್ ಪೊಲೀಸರು 5,000 ದಂಡ ವಿಧಿಸಿದ್ದಾರೆ. ಹೌದು, ಸಾರ್ವಜನಿಕರೊಬ್ಬರು ಟ್ರಾಫಿಕ್ ಹೆಲ್ಪ್ ಲೈನ್ಗೆ ಕರೆ ಮಾಡಿ ಚಾಲಕನ ಅಜಾಗರೂಕತೆ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣ ಎಚ್ಚೆತ್ತ ಟ್ರಾಫಿಕ್ ಪೊಲೀಸರಾದ ತಿರುಮಲೇಶ್, ಮಂಜುನಾಥ್, ಪ್ರವೀಣ್ ಪಾಟೀಲ್, ಮಂಜುನಾಥ್ ಪಿಸಿ ಬಸ್ನ ಚಾಲಕರನ್ನ ಠಾಣೆಗೆ ಕರೆಸಿ ಚಾಲಕನಿಗೆ 5,000 ದಂಡ ವಿಧಿಸಿದ್ದಾರೆ. ಶಿವಮೊಗ್ಗದಲ್ಲಿ ಅಪಘಾತದ ಪ್ರಕರಣಗಳು ಇತ್ತೀಚೆಗೆ ಹೆಚ್ಚಾಗುತ್ತಿದ್ದು, ಅಪಘಾತ ಪ್ರಕರಣ ಕಡಿಮೆ ಮಾಡಲು ಶಿವಮೊಗ್ಗ ಪೊಲೀಸರು ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ. ಇದಕ್ಕೆ ಪೂರಕವಾಗುವಂತೆ ಶಿವಮೊಗ್ಗದಲ್ಲಿ ಘಟನೆ ನಡೆದಿದೆ.
ಮೊಬೈಲ್ನಲ್ಲಿ ಮಾತಾಡಿಕೊಂಡೇ ಬಸ್ ಚಾಲಕ ಚಾಲನೆ ಮಾಡುತ್ತಿದ್ದ ಶಿವಮೊಗ್ಗದ ಬಸ್ ಚಾಲಕನಿಗೆ ಟ್ರಾಫಿಕ್ ಪೊಲೀಸರು 5,000 ದಂಡ ವಿಧಿಸಿದ್ದಾರೆ. ಹೌದು, ಸಾರ್ವಜನಿಕರೊಬ್ಬರು ಟ್ರಾಫಿಕ್ ಹೆಲ್ಪ್ ಲೈನ್ಗೆ ಕರೆ ಮಾಡಿ ಚಾಲಕನ ಅಜಾಗರೂಕತೆ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣ ಎಚ್ಚೆತ್ತ ಟ್ರಾಫಿಕ್ ಪೊಲೀಸರಾದ ತಿರುಮಲೇಶ್, ಮಂಜುನಾಥ್, ಪ್ರವೀಣ್ ಪಾಟೀಲ್, ಮಂಜುನಾಥ್ ಪಿಸಿ ಬಸ್ನ ಚಾಲಕರನ್ನ ಠಾಣೆಗೆ ಕರೆಸಿ ಚಾಲಕನಿಗೆ 5,000 ದಂಡ ವಿಧಿಸಿದ್ದಾರೆ.